ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಾಯಿತು. ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದ ಶ್ರೀ ನೇಮಿರಾಜ್ ನಾಯಕ್ರವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಾಯಿತು. ತಾಲೂಕಾ ದಂಡಾಧಿಕಾರಿ ಅಂಬರೀಶ್, ಇಒ ಆನಂದ್ರವರ ಉಪಸ್ಥಿತಿಯಲ್ಲಿ ಸಭೆಯನ್ನು ನಡೆಸಲಾಯಿತು. ತಾಲೂಕಿನ ಬಹುತೇಕ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದು, ಗೈರು ಹಾಜರಾದ ಕೆಲವು ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡುವಂತೆ ಇಒ ಹಾಗೂ ತಹಶೀಲ್ದಾರ್ರವರಿಗೆ ಆದೇಶವನ್ನು ಮಾಡಿದರು. ಸರಿಯಾದ ಮಾಹಿತಿ ನೀಡದ ಕೆಲವು ಅಧಿಕಾರಿಗಳನ್ನು ಸಭೆಯಲ್ಲಿಯೇ ತರಾಟೆಗೆ ತೆಗೆದುಕೊಂಡರು. ಕೊಟ್ಟೂರು ತಾಲೂಕು ವ್ಯಾಪ್ತಿಗೆ ಸಂಬಂಧಿಸಿದಂತೆ ಯಾವುದೇ ಕೆಲಸಗಳನ್ನು ಬಾಕಿ ಉಳಿಸದೆ ಆದಷ್ಟು ಬೇಗನೆ ಮುಗಿಸಿ ಬಿಡಬೇಕು. ಹಾಗೆಯೇ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವವರಿಗೆ ಸರ್ಕಾರದ ವೇತನ ಪಾವತಿಸುತ್ತಿದ್ದು, ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಕರಿಗೆ ಮಾತ್ರ ವೇತನ ಪಾವತಿಸದೆ ಮಲತಾಯಿ ಧೋರಣೆಯನ್ನು ತಾಳುತ್ತಿದೆ. ಮಾಧ್ಯಮದವರು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸುವಲ್ಲಿ ಯಶಸ್ವಿಯಾಗಬೇಕೆಂದು ಮನವಿ ಮಾಡಿಕೊಂಡರು. ವರದಿ Prakash T M, B S B news, Vijayanagara ಜಿಲ್ಲೆ ಕೊಟ್ಟೂರು.
ಲೇಬರ್ಗಳನ್ನ ತಗೊಂಡಿದೆ ನನಗ
ಹೌದು ಸರ್, ನಮ್ಮ ಕಡೆಯಿಂದ ಏನಾಗಿಲ್ಲ ಸರ್. ಅದು ಹಿಂದೆ ಇಮಿಡಿಯೇಟ್ಲಿ ಯುವ ಸರ್ ಹೇಳಿ ಸರ್ ಗಮನ
ಅಬ್ಜ ನಿಮಗೆ ಬರ್ತಾ ಇದೆಯಾ?
ಸಾಹೇಬ್ರು ಬಂದಾರೆ ಸರ್.
ಸರಿ, ಇದು ನೋಡಿ, ಅಬ್ಸರ್ವೇಷನ್ ತಗೊಳ್ಳಿ ಇಡೀ. ಹಾ,
ಆಮೇಲೆ ಈಗ ಮತ್ತೆ ಹೋದ ವರ್ಷದ ಪ್ಲಾಂಟೇಶನ್ ಮೇಂಟೆನೆನ್ಸು ಇದೆ ಸರ್, ಎಪ್ಪತ್ತೈದು ಹೆಕ್ಟರು.
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಚಿರ್ವಿ ಅರಣ್ಯ ಪ್ರದೇಶದಲ್ಲಿ ಕೆ ಎಂ ಆರ್ ಸಿ ನಲ್ಲಿ ಹೇಳೋದು.
ಹೌದು ಸರ್, ಅರಣ್ಯ ಪ್ರದೇಶದಲ್ಲಿ.
ಹ್ಮ್ ಅದೇ ಹೆಂಗಾಗತ್ತೆ? ಗಳಿಗೆ ನೀವು ಜವಾಬ್ದಾರಿಯವರು ಇಲ್ಲ ಅಂದ್ರೆ ಹೆಂಗೆ? ಹ?
ಕಳಿಸ್ತಾ ಇದೀವಿ ಸರ್, ಪ್ರಪೋಸಲ್ ಕಳಿಸ್ತಾ ಇದೀವಿ ಸರ್.
ಈಗ ನನ್ ನನ್ನ ಹತ್ರ ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಕಡೆ ಇರೋ ಎ ಡಬ್ಲ್ಯೂಸು ಮ್ಯಾಕ್ಸಿಮಮ್ ಕೆಲಸ ತಗೊಂಡಿದ್ದಾರೆ. ನೀವು ಈಗ ಹೆಂಗ ಕೆ ಎಂ ಆರ್ ಸಿ ನಲ್ಲಿ ಕೊಟ್ಟಿವಿ, ಬೇರೆ ಬೇರೆ ಇದ್ರಲ್ಲಿ ಕೊಟ್ಟಿದೀವಿ. ಆ ಹೆಂಗ
ಸ್ವಲ್ಪ ಕೋಡಿ ಅದೆಲ್ಲ ಇಂಪ್ರೂವ್ಮೆಂಟ್ ಮಾಡೋದು sir. Last two years back ಬಂಡೆಲ್ಲ improvement ಮಾಡಿದ್ವಿ ಸರ್.
ಕೊಟ್ಟಿದ್ದೀರಾ ನೀವು? ಬಂಡ್ ಇಂಪ್ರೂವ್ಮೆಂಟ್ ಆಗಿದೆಯಾ?
ಆಗಿದೆ ಸರ್, ಎಲ್ಲ ಆಗಿದೆ ಸರ್.
ಲಾಸ್ಟ್ ಟೈಮ್ ನಾವು ಪೂಜೆ ಮಾಡಿ ಮಾಡಿದ್ವಿ.
ಹೌದು ಸರ್, ತಾವೇ ಪೂಜೆ ಮಾಡಿದ್ರಿ ಸರ್. ಹೌದು ಸರ್, ಅದೆಲ್ಲ ಆಗಿದೆ
ಬಂಡ್ ಇಂಪ್ರೂವ್ಮೆಂಟ್ಸ್ ಎಷ್ಟು ಕೆರೆಗಳಿಗೆ ಅವಶ್ಯಕತೆ ಇದೆ?
ಸರ್. ಈಗ ಸದ್ಯ ಅಂದ್ರೆ ಕೊಟ್ಟೂರು ಕೆರೆ ಅದು ಎಸೆನ್ಷಿಯಲ್ ಇದೆ ಸರ್, ಹೊಳೆ.
ಇಲ್ಲಿ ಮಾನವ ದಿನಗಳು ಟೋಟಲ್ ಏನ್ ಕಾಣಿಸ್ತೀರಿ ಒಂದೊಂದ್ ಕಡೆ? ಇಲ್ಲಿ ಇಲ್ಲಿ
ಹೈಸ್ಕೂಲ್ಸ್ ಒಂಬತ್ತು ಸರ್, ಏಡೆಡ್ ಪ್ರೈಮರಿ ನಾಲ್ಕು ಸರ್, ಅನುದಾನಿತ ಪ್ರೌಢಶಾಲೆಗಳು ಹತ್ತು ಸರ್, ಅನುದಾನ ರಹಿತ ಪ್ರೌಢಶಾಲೆಗಳು ಇಪ್ಪತ್ನಾಲ್ಕು ಸರ್ ಸರ್ ಅನುದಾನಿತ ಪ್ರಾಥಮಿಕ ಶಾಲೆಗಳು ಇಪ್ಪತ್ನಾಲ್ಕು ಸರ್, ಅನ್ಏಡೆಡ್ ಹೈಸ್ಕೂಲ್ಸ್ ಒಂಬತ್ತು ಸರ್. ಟೋಟಲ್ ನೂರ ಮೂವತ್ತಾರು ಹೈಸ್ಕೂಲ್ ಸರ್. ಇದರಲ್ಲಿ ಪ್ರೈಮರಿನಲ್ಲಿ ಮಕ್ಕಳು ಎಂಟು ಒಂದು ನಲವತ್ನಾಲ್ಕು ಸರ್, ಹೈಸ್ಕೂಲಲ್ಲಿ ಮೂರು ಸಾವಿರದ ಆರುನೂರ ಎಂಬತ್ತು ಸರ್, ಏಡೆಡ್ ಪ್ರೈಮರಿನಲ್ಲಿ
ಮುನ್ನೂರ ಎಂಬತ್ತರಲ್ಲಿ ಎಷ್ಟು ರೆಗ್ಯುಲರ್ ಇದ್ದಾರೆ?
ರೆಗ್ಯುಲರು ಇದರಲ್ಲಿ ಹಾಕಿಲ್ಲ ಸರ್.
ರೆಗ್ಯುಲರ್ ಅಂದ್ರೆ ಅರ್ಥ ಆಯ್ತಲ್ಲ?
ಹ್ಞೂ ಸರ್, ವೇಕೆಂಟ್ ವೇಕೆನ್ಸಿ ಬೇಕು ಸರ್.
ಹಾ.
ಆಮೇಲೆ ನಲವತ್ತಾರು.